ಕಾನೂ ಕಾನೂನಿನಂತೆ ಇವತ್ತು ರಾಜ್ಯ ಸರ್ಕಾರ ನಡ್ಕೊತಾ ಇದೆ. ಏನಲ್ಲಿ ಕಂಪ್ಲೇಂಟ್ಸ್ ಬಂತು, ಯಾರಲ್ಲಿ ಅಲ್ಲಿ ಕಂಪ್ಲೇಂಟ್ಸ್ ಬಂತು, ಯಾವ ರೀತಿಯಾಗಿ ಜೈಲಿನಲ್ಲಿ ನಡಿಬಾರ್ದು, ಆ ಜೈಲಿನಲ್ಲಿ ಅದು ಅವಕಾಶ ಯಾವ ರೀತಿ ಕಲ್ಪಿದೆ, ಅದು ತಕ್ಷಣ ಅಧಿಕಾರಿಗಳು ಸಸ್ಪೆಂಡ್ ಮಾಡಿದ್ದಾರೆ. ಮತ್ತು ಭದ್ರವಾಗಿ ಇಂಥ ರೀತಿಯಾದಂಥ ಘಟನೆಗಳು ಮುಂದೆ ನಡಿಬಾರ್ದು ಅಂತೇಳಿ ಸೇಫೆಸ್ಟ್ ಪ್ಲೇಸ್ಗೆ ಮಾರ್ಪಾಡು ಮಾಡಿದ್ದಾರೆ. ಇವತ್ತು ಅವರಾದರೂ ಅಷ್ಟೇ, ಬೇರೆ ಯಾರಾದರೂ ಅವ್ರ ಕೈದಿಗಳು ಕೈದಿಗಳೇ. ಆ ದಿಶೆಯಲ್ಲಿ ಆ ಕೆಲಸ ಆ ಇಲಾಖೆಯವರು ಮಾಡಿದ್ದಾರೆ.
ಅಲ್ಲ, Darshan ವಿಚಾರಣಾಧೀನ ಕೈದಿ ಇರುವಾಗ ಅವ್ರನ್ನ ಕೈ
ಮತ್ತು ಕೈದಿನಲ್ಲಿದ್ದಾಗ ಜೈಲಿನಲ್ಲಿದ್ದ ಮೇಲೆ ಕೈದಿ ಅಂತಲೇ ಅನ್ಬೇಕಲ್ಲ, ನಂಬರ್ ಕೊಟ್ಟಿರ್ತಾರೆ ಅವರು. ಹಾಂ
ಸರ್, ಈಗ ಬ- ಬಳ್ಳಾರಿ ಟ್ರಾನ್ ಅವ್ರಿಗೆ ಏನ್ ಶಿಫ್ಟ್ ಮಾಡಿರೋದು ಹಿಂದೆನೂ ಕೂಡ ರಾಜಕೀಯ ಇದೆ. ಅಂದ್ರೆ ಆ, ಜಮೀರ್ ಅಹಮದ್ ಅವರು ಉಸ್ತುವಾರಿ ಸಚಿವರು ಇರೋದ್ರಿಂದ ಅಲ್ಲೂ ಕೂಡ ಅನುಕೂಲ ಆಗುತ್ತೆ ಅನ್ನೋ ಆರೋಪಗಳು ಕೇಳಿ ಬರ್ತಿದೆ.
ನೋಡಿ, ಇದರಲ್ಲಿ ಇದರಲ್ಲಿ ರಾಜಕೀಯ ಪ್ರಶ್ನೆ ಇದರಲ್ಲಿ ರಾಜಕೀಯ ಪ್ರಶ್ನೆನೇ ಬರೋದಿಲ್ಲ. ಅಲ್ಲಿ ಘಟನೆ ನಡೀತು, ಎಲ್ಲ ಮೀಡಿಯಾದಲ್ಲಿ ಬಂತು, ಯಾರ್ಯಾರು ಅಧಿ ಅಧಿಕಾರಿಗಳು ದುರುಪಯೋಗ ಮಾಡ್ಕೊಂಡು ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಲಾಗಿದೆ ಒಂಬತ್ತು ಮಂದಿನೇ. ಅದಾದ ನಂತರ ಇಂಥ ಘಟನೆಗಳು ಆಗಬಾರ್ದು. ಹಿಂದಕ್ಕೂ ಸಹಿತ ಆ ಜೈಲಿನಲ್ಲಿ ಒಂದೆರಡು ಘಟನೆಗಳು ಆದವು ಇದೇ ರೀತಿಯಾಗಿ. ಆ ವಿಷಯದಲ್ಲಿ ಪೊಲೀಸ್ ಇಲಾಖೆ ಅವ್ರೇನು ರಿಪೋರ್ಟ್ ಕೊಟ್ಟರು ಆ ರಿಪೋರ್ಟ್ ಪ್ರಕಾರ ಮಾಡಿದ್ದಾರೆ ಅಷ್ಟೇ.
ವೈದ್ಯರ ವಿಚಾರವಾಗಿ ಕುಮಾರಸ್ವಾಮಿ ಅವರು ಸಿಎಂ ಅವರಿಗೆ ನೇರ ನೇರ ಪ್ರಶ್ನೆಗಳನ್ನ ಪದೇ ಪದೇ
ನೋಡಿ, ಕುಮಾರಸ್ವಾಮಿ ಅವ್ರ ಬಗ್ಗೆ ಯಾರು ಸೀರಿಯಸ್ ಆಗಿ ತಗೊಳ್ಬೇಕಾಗಿದ್ದು ಏನಿಲ್ಲ. ಕುಮಾರಸ್ವಾಮಿ ಅವ್ರು ಹಿಟ್ ಆ್ಯಂಡ್ ರನ್ ಕೇಸ್ ಅದು. ಯಾವಾಗಲೂ ಯಾವುದೋ ಒಂದು ಹೇಳೋದು ಮತ್ತು ಮತ್ತೊಂದು ವಿಷಯಕ್ಕೆ ಹೋಗತಕ್ಕಂಥದ್ದು. ಅವ್ರು ಯಾವತ್ತೂ ಯಾವ ವಿಷಯದ ಬಗ್ಗೆ ನಿರೂಪಣೆ ಮಾಡಲಿಲ್ಲ. ಹತ್ತಾರು ಸುಳ್ಳುಗಳು ಹೇಳ್ತಾರೆ. ಅವ್ರು ಇವತ್ತೇನು ಅಧಿಕಾರದಲ್ಲಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಆ ರೀತಿಯಾಗಿ ಗೌರವವಾಗಿ ನಡ್ಕೊಳ್ಬೇಕು. ಅದನ್ನು ಬಿಟ್ಟು ಪ್ರತಿನಿತ್ಯ ಪ್ರತಿ ದಿವಸ ಯಾವುದೋ ಒಂದು ಸುಳ್ಳು ಹೇಳ್ತಕ್ಕಂಥದ್ದು, ಜನರನ್ನು ದಾರಿ ತಪ್ಪತಕ್ಕಂಥ ಕೆಲಸ ಅವ್ರು ಮಾಡ್ತಾರೆ. ದ್ವೇಷದ ರಾಜಕೀಯ ಮಾಡ್ತಾಯಿದ್ದಾರೆ ಅವ್ರ ತಂದೆ ಮಗ ಇಬ್ಬರು ಸೇರಿ. ಇವತ್ತೇನೆಂದರೆ ಅವರಿಗೆ ಅಮಿತ್ ಶಾ ಅವ್ರಿಗೆ ಮೋದಿ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಆರು ತಿಂಗಳ ಒಳಗಾಗಿ ಸರ್ಕಾರ ನಾವು ತೆಗಿತೀವಿ, ನೀವು ನಮ್ಮ ಜೊತೆಯಲ್ಲಿ ಅಂತೇಳಿ. ಅದರಂತೆ ಇವತ್ತು ಈ ಸರ್ಕಾರ ತೆಗಿಲಿಕ್ಕೆ ಎಲ್ಲ ರೀತಿಯಾದಂಥ ಅವರು ಪ್ರಯತ್ನ ಮಾಡ್ತಾಯಿದ್ದಾರೆ. ಈ ಸಂಸ್ಥೆಗಳಿಂದ ಇ ಡಿ, ಸಿ ಬಿ ಐಲಿಂದ ಪ್ರಯತ್ನ ಮಾಡಿದರು, ಮತ್ತು ಎಮ್ ಎಲ್ ಎಗಳನ್ನ ಖರೀದಿ ಮಾಡ್ತಕ್ಕಂಥ ಆಪರೇಷನ್ ಕಮ್ಮಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದರು. ಅವೆಲ್ಲ ಯಾವುದೇ ಸಫಲ ಆಗಲಾರದ ಸಂದರ್ಭದಲ್ಲಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇಲ್ಲದ ವಿಷಯಗಳನ್ನ ತಂದು ಮಸಿ ಬಳಿದು ಅವ್ರನ್ನ ವಿರುದ್ಧವಾಗಿ ಸರ್ಕಾರನ ತೆಗೆಸಿ ಇವತ್ತು ಅವರ ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಆ ದಿಶೆಯಲ್ಲಿ ಈಗಾಗಲೇ ಜನರಿಗೆಲ್ಲ ಗೊತ್ತಿದೆ ಏನು ನಡೀತಾ ಇದೆ ಅಂತೇಳಿ. ಇಡೀ ಶಾಸಕರು, ಇಡೀ ಪಕ್ಷ, ಇಡೀ ಹೈಕಮಾಂಡು ಇವನ್ ಸರ್ಕಾರದ ಪರವಾಗಿದೆ, ಸಿದ್ದರಾಮಯ್ಯನವ್ರ ಪರವಾಗಿದೆ. ಹಾಗಾಗಿ ಇಂಥ ಕುಮಾರಸ್ವಾಮಿ ಅವರು ನೂರು ಮಂದಿ ಮಾಡಿದ್ರು ಸರ್ಕಾರಕ್ಕೆ ಏನೂ ಆಗೋದಿಲ್ಲ. ಅವರು ಜನರು ಅವ್ರು ಸರಿಯಾದ ರೀತಿಯಲ್ಲಿ ಬುದ್ಧಿ ಕಲಿಸ್ತಾರೆ.